ಇನ್ನು ಕನ್ನಡ ಚಿತ್ರರಂಗದಲ್ಲಿ ಹಿರಿಯ ನಟಿಯಾಗಿದ್ದಂಥ ಮಾಧವಿಯವರು ತುಂಬಾ ನೋಡೋಕ್ಕೆ ಮುದ್ದು ಮುಖದ ಚೆಲುವೆ ಅಂತ ಹೇಳ್ಬೋದು. ಹೌದು, ಇಂಥ ಮುದ್ದು ಮುಖದ ಚೆಲುವೆಗೆ ನಿಜಕ್ಕೂ ಆಗಿರೋದು ಏನೋ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಾನು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ಖಂಡಿತ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬಿಡಿ ಸ್ನೇಹಿತರೆ. ಇನ್ನು ಮಾಧವಿಯವರು ಒಡ ಹುಟ್ಟಿದವರು, ಮುತ್ತಿನಾರ, ತಲಕಾವೇರಿ ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿದಂಥವ್ರು. ಇಂಥ ರಾಜ್ಕುಮಾರ್ ಅವರ ಜೊತೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯ ಮಾಡಿ ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಅಂತ ಕೂಡ ಹೇಳ್ಬೋದು. ಇನ್ನು ಚಲಿಸುವ ಮೋಡಗಳು ಮತ್ತು ಭಾಗ್ಯಲಕ್ಷ್ಮಿ ಬಾರಮ್ಮ ಅತಿ ದೊಡ್ಡ ಹೆಸರುಗಳು ಕೂಡ ತಂದುಕೊಟ್ಟಿತ್ತು. ಕೇವಲ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗಿನಲ್ಲೂ ಕೂಡ ಅಭಿನಯಿಸಿದರು. ಇನ್ನು ಮಾಧವಿಯವರು ಸೌತ್ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿ ಸುಮಾರು ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ಇಂಥ ಮಾಧವಿಯವರು ಏಕಾಏಕಿ ಅಮೆರಿಕಕ್ಕೆ ತಮ್ಮ ಬಿಸ್ನೆಸ್ ಮ್ಯಾನ್ ಒಬ್ಬರೊಂದಿಗೆ ಮದುವೆಯಾಗಿ ಸೆಟಲ್ ಕೂಡ ಆದರು. ಇವತ್ತು ಕನ್ನಡ ಇಂಡಸ್ಟ್ರಿ ಅತಿ ಹೆಚ್ಚು ಶ್ರೀಮಂತ ನಟಿ ಅಂತಲೂ ಕೂಡ ಅನಿಸ್ಕೊಂಡ್ರು. ಇಂದಿರಾ ನಟಿ ಸಿನಿಮಾರಂಗಕ್ಕೆ ವಾಪಸ್ ಬರ್ತಾರೆ ಅಂದುಕೊಂಡಿದ್ರು ಅಭಿಮಾನಿಗಳು. ಸದ್ಯ ಮೂವತ್ತೈದು ವರ್ಷಗಳಿಂದಲೂ ಕೂಡ ಈಗ ಅಮೆರಿಕದಲ್ಲಿ ವಾಸವಾಗಿದ್ದಾರೆ. ಹಿಂದೆಂದಿಗೂ ಕೂಡ ಅವರು ಸಿನಿಮಾರಂಗಕ್ಕೆ ವಾಪಸ್ ಬರೋದಿಲ್ಲ ಅಂತ ಹೇಳ್ಬೋದು. ಈ ಮೂಲಕ ನಟಿ ಮಾಧವಿಯವರು ಇನ್ನು ನೆನಪು ಮಾತ್ರ ಸಿನಿಮಾ ರಂಗಕ್ಕೆ ಹಾಗೂ ಸಿನಿರಂಗಕ್ಕೆ ಮತ್ತು ಅವರ ಅಭಿಮಾನಿಗಳಿಗೆ. ಹಾಗಾಗಿ ನಟಿ ಮಾಧವಿಯವರು ಇಂದು ಅಮೆರಿಕದಲ್ಲಿ ಅತಿ ದೊಡ್ಡ ಶ್ರೀಮಂತ, ಸ್ವಂತ ಹೆಲಿಕಾಪ್ಟರ್ ಏರೋಪ್ಲೇನ್ ಅನ್ನು ಹೊಂದಿರುವಂಥ ಅತಿ ದೊಡ್ಡ ಶ್ರೀಮಂತ ನಟಿ ಮಾಧವಿ ಅಂತ.